क्या कर रहा बे सौकर है सो इधर।
D D J J
Maruti M P C M. ए किनारे के निकल बेवा, तो ऊपर क्यों चढ़ा बेबा?
ಅಲ್ಲೋ ಮಗನ, ನಿಂಗೆ ಬ್ಯಾರೆ ಅರಿವೆ ಸಿಕ್ಕಿಲ್ಲ, ತಟ್ಟು ಹೊಲ್ಕೊಂಬಂದಿಲ್ಲ ಮಗನ.
ತಟ್ಟ ಅಂದಿ ನೀನು, ನಾವು ತಟ್ಟು ತಿರ್ಸ ಬಿಡ್ತಾನ. ಹಾ, ಇಲ್ಲೇ ಅವಲ್ಲ ಸಿಂಗಪಾಂಗ್ ದೇಶದವ.
ಅಲ್ಲ ಮಗನ, ಯಾರು ಹೊಲ್ದವ್ರ ಇವನ? ಎಲ್ಲಿ ಅವ? ಓ, ಯಾಟ ಕೊಟ್ಟಪ್ಪ?
ನಾಲ್ಕೂವರೆ ಸಾವಿರ ರೂಪಾಯಿ.
ಅಲ್ಲ ಮಗನ, ಬೇಡ, ಲಕ್ಷ್ಮಿ ಹೊಲ್ತಟ್ಟು ಹೊಲಸು.
ನಿನಗೊಂದು ಸಟ್ ಬೇಕನ? ಅಕ್ಕಿ ಒಂದು ಹೇಳೋದು, ಬಸ್ಸು ಸರ್ ಒಂದು ಹೇಳ್ಯಾರ.
ಹೌದಲ್ಲ, ಕೊಡಿಸಿ ಬಿಡು, ಕೊಡಿಸಿ ಬಿಡು, ಹೋಲ್ ಬಿಡು. ಹಾಡ ಏನೋ ಭಾಳ ಚಂದ ಹಾಡ್ತಿ ಅಂತಲ್ಲ?
ಬೈಲಿ ಆಡ್ತಾರೆ ಸರ್, ಬೈಲಿ ಬೈಲಿ.
ಹಾ, ಬೈಲು ಹಾಡ್ತಿ.
ಹೌದ್ರಿ.
ಮತ್ತು ಇವರೆಲ್ಲ ಎಲ್ಲಿಂದ ಹಾಡತ್ತಾರ?
ಅವರೆಲ್ಲ ಅಮ್ಮು ಅಮ್ಮು.
ಹೈ ಮೂಗಿಲೆ ನೀ ಬೈಲು ಹಾಡ್ತಿ, ಯಾವ್ಯಾವ ಹಾಡ್ತಿ?
ಹಾ, ನಾ ಬೈಲಿ ಆಡ್ತೀನಿ ಸರ್. ಹಾ, ಸಿನಿಮಾ ಕಡೆ ಜಾನಪದ, ತೆಲುಗು, ಮರಾಠಿ ಯಾವ ಬೇಕಾದ ಕೇಳಿ ಸರ್ ಆಡ್ತಾರೆ.
ಹೌದು, ನೀನ ಸ್ವಂತ ಬರೆದು ಹಾಡಿದಿ, ಶಬಾಷ್.
ಮತ್ತು ನಾನು ಸ್ವಂತ ಬರ್ತಾನೆ. ಹಾ,
ಈಗ ಮೊದಲು ಒಂದು ಜಾನಪದ ಹಾಡು ನೋಡೋಣ.
ಜಾನಪದ ರೀ.
ಹಾ, ಹಾಡು ಹಾಡು, ಜಾನಪದ ಹಾಡು.
ಅಷ್ಟು ಬೇಡ ನನಗೆ. ತೂ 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 ತುಪ್ಪ ಬೇಕು, ತುಪ್ಪ.
ಹಾಂ, ಹ್ಞೂ, ಹಾಡು ಹಾಡು, ಜಾನಪದ ಹಾಡು.
ಶಟಕಂಡಿ ಗೆಳತಿ ಲಲಮಾರಿ ನೋಡಕ್ಕೆ ಬರುವಲ್ಲಿ
ಹಾಂ, ಬಂಗಾರ ಮಾರಿ ಆ ಮಗಂದ ಮಾರಿ ನೋಡಿ, ಚುಮ್ಳಿ ಡಬ್ಬಿ ಆಗೈತಿ.
ಹಾಡೈತದು.
ಹಾಂ, ಬೇರೆ ಹಾಡು ಮಗನ.
ಬರದ ಕೈ ಬಳಿ ಅಳತಾವ,
ಹಾಂ, ಏನ ಏನ
ಕೈ ಬಳಿ ಅಳತಾವ.
ಕೈ ಬಳಿ ಎಳ್ತಾವ, ಕಣ್ಣೇನು ಪಳ ಪಳ ನಗತಾವ ನಾವು ಮಗನ.
ಹಾ, ಹಾಡೈತದು.
ಪುನೀತ್ ರಾಜ್ಕುಮಾರ್ ಹಾಡ ಹಾಡ.
ಪುನೀತ್ ರಾಜ್ಕುಮಾರ್.
ಹಾಂ,
ತ್ರಾಸಕತೆ, ಜೀವಕ್ಕೆ ತ್ರಾಸಕತೆ
ಹೋಗಲಿ, ಊರು ಹೊರಗೆ ಜಾಗ ಖಾಲಿ ಎತ್ಕೋತ ಬರೋಗು.
ಹಾಡೈತದು.
ಏ ಮಗನ, ನೀನೇನೋ ಸ್ವಂತ ಬರ್ತಿ, ಅದನ್ನಾರ ಹಾಡ.
ನಾನು ಸ್ವಂತ ಬರ್ದ
ಹಾಂ
ಇದ್ರ ಸರಕ್ ಬೇ.
ಹಾಂ ಹಾಂ, ಹಾಡಪ್ಪ ಹಾಡು. ನೀನ ಸ್ವಂತ ಬರ್ದು ಹಾಡಿದಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಎಷ್ಟು ಓಡೈತಿ?
ಏ, ನಾನು ಸ್ವಂತ ಬರ್ದ ಮಾಡೀನಿ ಸರ್. ಐವತ್ತು ಕೋಟಿ ಹೊಡಿತು,
ಓ, ಫುಲ್ ವೈರಲ್ ಆಗೈತೆ ಹಂಗ್ರೆ.
ವೈರಲ್ ಆಯ್ತು ಸರ್.
ಅಲ್ಲ ಅಲ್ಲ, ಹಾಡು ನೋಡು ಹೆಂಗೈತೆ ಕೇಳ್ತನು.
ಮತ್ತು ನನ್ನ ಹಾಡು ಎಂಥದ್ದು ಕೇಳ್ಬೇಕು ನೀವು.
ಹ್ಞೂ, ಎಂತವ?
ಯಾವ ಜಾಗದಾಗ ಕೇಳ್ಬೇಕಂತ ಹೇಳು.
ಯಾವ ಜಾಗದಾಗ?
ಸಾಡಸ್ಗೆ ಹೋಗುವಾಗ.
ಹ್ಞೂ, ಆಯ್ತಪ್ಪ, ಕೇಳೋಣ. ಹಾಡ್ಯಾರ ಹಾಡು ನೋಡೋಣ ಹೆಂಗೈತಿ, ಸಾಹಿತ್ಯ ಹೆಂಗೈತಿ, ನಿನ್ನ ಧ್ವನಿ ಹೆಂಗೆ ಬಂದೈತಿ. ಹಾಡು ಹಾಡು.
ಓ
ಹ್ಞೂ ಓಯ್ ಭಾಳ ಬಗ್ಬೇಡ ಹಿಂದೆ ಸರಿ ಇಲ್ಲ ಬಾ ಈ ಕಡೆ. ಓಯ್ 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 ಮಗನ, ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರ ಮಗನ? ಓಯ್ ಎರಡೂ ಮೈಕ್ ಕರೆಕ್ಟ್ ಅದಾವ, ನೀನು ಹಾಡು ಕೇಳುವತ್ತಲ್ಲೋ ಮಗನ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಏ ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡಿದ್ದಾನ?
ನಿಮ್ಮ ಆಯಿ ಮಾಡ್ಯಾಳ.
ಅಲ್ಲ ಮಗನ, ಹೋಗ್ಬಿಡ. ನಾಟಕ ಕತಿ ಬರ್ತಿ ಏಸ್ ಕತಿ ಬರ್ತಿ?
ಮೂರು ಬರ್ದನ್ ಸರ್.
ಮೂರ?
ಹಾ ರೀ.
ಮೊದಲನೇ ನಾಟಕ ಹೆಸರು ಏನಿಟ್ಟಿ?
ಮೊದಲನೇ ನಾಟಕ ಸರ್ ನಿಗರಿಲಿಂತ ಮುಗುಲಿ
ಹ್ಞೂ ಹಾಂ. ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ. ಹಾ
ಏ ಮಗನ, ಮುಗುಲ್ ನಿಗರ್ತೈತಿ, ಹಾ ಜೋತಾಡ್ತೈತಿ ಆ ಮಗನ.
ನಾಟಕ ನೀವು ಬರ್ದೋ ನಾ ಬರ್ದನೋ ಹೇಳೋದಷ್ಟೇ ಮಾಡ.
ನೀನಲ್ಲ. ಹೋಗ್ಬಿಡಪ್ಪ. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡಿ ಸರ್, ಬೇಜಾರು ಹಾಕಿರಿ.
ಯಾಕ? ಏ ಕತಿ ಬರ್ದವ್ ನೀ, ನಾ ಯಾಕೆ ಬೇಜಾರಾಗ್ಲಿ?
ಗುರುಗಳು ಹಾಕಿರಿ ಬ್ಯಾಡ್ರಿ ಸರ.
ಇರ್ಲಿ ಹೇಳಪ್ಪ, ಮೂರನೇ ನಾಟಕ ಹೆಸರು ಏನು ಇಟ್ಟಿ?
ನೀ ಯಾರಿಗುಟ್ಟಿ?
ನಾನು ನಮ್ಮ ಅಪ್ಪ ಹುಟ್ಟೀನಿ.
ನೀ ಯಾರಿಗುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನೋ?
ನೀ ಯಾರಿಗುಟ್ಟಿ?
ಏಯ್ ನಮ್ಮ ಅಪ್ಪ ಹುಟ್ಟೇನೋ?
ನಾ ಮುಟ್ರಿ ಹುಟ್ಟಿವಲ್ಲ, ನಾವು ನಮ್ಮ ಹುಟ್ಟಿವಿ. ಆದ್ರೂ ನೀ ಯಾರು ಹುಟ್ಟಿ?
ಇದಂಟಿ
ನಿನಗೊಂದರ್ಲಿಟ್ಟಿ.
ಆ ಮಗನ ಲಕ್ಷ್ಮೀ ಬೇಡಿ. ಆಗಲೇ ಲಕ್ಷ್ಮಿ ನಿನ್ನೊಂದು ಪ್ರಶ್ನೆ ಕೇಳ್ತಾನಂತ ಕೂತಾಳಕಿ. ಲಕ್ಷ್ಮಿ ಅವಗೊಂದು ಪ್ರಶ್ನೆ ಕೇಳ್ತಾನ ಅಂತಿದ್ದಿಲ್ಲ, ಕೇಳ್ಬಿಡು.
ಹಲೋ, ಟ್ರೈನ್ ಬರುವಾಗ
ಯಪ್ಪ, ನೀ ಏನ ಅರ್ಜೆಂಟ್ದಾಗ ಹುಟ್ಟಿಯನ?
ಏ, ಇಲ್ಲ, ಅಂದ್ರೆ ನಿನ್ ತಿಳಿಲ್ಲ ಅಂತ.
ಅರ್ಜೆಂಟ್ ತಗೋತಾರ. ಅರ್ಜೆಂಟ್ ಇದ್ರೆ ಹೇಳು. ಮೀರಾ ಸೌಂಡ್ ಸಿಸ್ಟಮ್ ಸೊಸೈಟಿ ಎಲ್ಲದರವರು ಹತ್ತು ರೂಪಾಯಿ ಗುಳಿಗೆ ತೊಂಬ.
ಇಲ್ಲ
ಯಾಕಂತ ಕೇಳಿ.
ವೀರಣ್ಣ, ನಿನ್ ಕರೆಯಕತ್ತ ನೋಡು ಬಾ ಅಲ್ಲಿ.
ಹಾ ಯಾಕಂತ ಕೇಳಿ, ಆಕಿಗೆ ಅರ್ಜೆಂಟ್ ಐತತ್ತ.
ಹಾ, ಏ ಇಲ್ಲ, ಹೇಳಕತ್ತೀನಿ ನೀನು.
ಬೆಳಗ್ಗೆ ಗುಳಿಗೆ
ಹಾ, ಹೇಳ್ತೀನಿ ನೋಡಿ ಅಲ್ಲಿ. ಹಾ, ಟ್ರೈನ್ ಬರುವಾಗ
ಏ ಎಲ್ಲಿಂದ ಬರುತ್ತ?
ಎಲ್ಲಿಂದ
ಅದು ಎಲ್ಲಾರ ಬರುವತ್ತು ಆಕೆ ಪ್ರಶ್ನೆಗೆ ಉತ್ತರ ಕೊಡೋದು ಅಷ್ಟೇ ಕೆಲಸ ಮಗನ. ಆಕೆ ಪ್ರಶ್ನೆ ಕೇಳ್ತಾಳೆ, ಉತ್ತರ ಕೊಡು ನೋಡೋಣ.
ಹೌದಾ?
ಟ್ರೈನ್ ಬರುವಾಗ
ತಡಿ, ಯಾಕೆ ಬರುತ್ತ?
ಅದು ಯಾಕಾರ ಬರುವತ್ತು, ಎದಕ್ಕಾರ ಬರುವತ್ತು, ನಿನಗೆ ಎದಕ್ಕೆ ಬೇಕು? ಪ್ರಶ್ನೆಗೆ ಉತ್ತರ ಕೊಡೋದು ಕೆಲಸ ಅಷ್ಟೇ ನಿಂದು.
ಟ್ರೈನ್ ಬರುವಾಗ
ಟೈಮ್ ಟೇಬಲ್ ಇಲ್ಲ ಅದಕ್ಕೆ.
ಏ ಹೇಳಿ ಇದೀರಿ ಆ ಮಗನ?
ಆಗ ಒಮ್ಮೆ ಎಲ್ಲಾರ ಬಹು ಕಲಿಸಿ ಅಂದ್ರೆ ಮುಗಿತ್ ನಿನಗ.
ನೀ ಬಾಳ್ ಹಾರಾಡ್ದಿ.
ನಾನು ಬಹು ಕಲ್ಸೋದು.
ನಾನು ಟ್ರೈನ್ ಬರುವಾಗ ಅಚ್ಚ ಕಿಚ್ಚ ಗೇಟ್ ಹಾಕಿರ್ತಾರಲ್ಲ, ಎದಕ್ಕ?
ಓ ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರೋ ಈಗಿನ ಪ್ರಶ್ನೆ.
ಹಾ, ನನ್ನ ಪ್ರಶ್ನೆ.
I am big fan Mia Khalifa, ನೀ ಸೈಡ್ ಸರಿಪ.
ಅಭಿ ಪಿಕ್ಚರ್ ಬೈಕೆ
ಹಾ ಹೇಳು.
ಹೈಟ್ ಕಮ್ ಫೈಟ್ ಜಾಸ್ತಿ ಮೇರಾ.
ಹಾ
ಒಮ್ಮೆ ಪುರ್ರ ಅನಿಸ್ರೆ ಗೊತ್ತಾಕತ್ತೆ ನನಗೆ.
ನಾನಿನ್ನು ಪುರ್ರ ಅನಿಸ್ತೀನಿ ಆಮೇಲೆ.
ನೀ ಅನಿಸ್ರು ಅಂದ, ನಾ ಅನಿಸ್ರು ಅಂದ, ಬಾ ಹೋಗೋಣ ಸಡ್ಡಿಗೆ.
ನೋಡ, ಹುಷಾರಿರುವ, ಮತ್ತೆ ನನ್ ಕೆಡಕ್ ಬೇಡ ನೀನು. ಹಾ, ನೀ ಅನ್ಕೊಂಡಂಗ ನಾ ಅಲ್ಲ. ಹಾ
ಕೆಣಕಿದ್ರೆ ಆ ಕಡೆ ಕಾಲು ಕೆದರ್ತೀವಿ ಅಷ್ಟೇ. ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾವ್ರ ನಿಂದು ಪ್ರಶ್ನೆ.
ಹೌದು.
ನಮ್ಮನೆ ಹೌದಿಲ್ಲ, ಹಂಡೆ ಐತಿ ಸೊಬಕಂದ್ರ.
ಹಾ, ಮುಂದಿನ ಹೇಳು.
ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರ ನಿಂದು ಪ್ರಶ್ನೆ.
ನನ್ನ ಪ್ರಶ್ನೆ.
ಎಲ್ಲಿ ಬೋಲ್ ಪುಬುಲ್ಯ ನಿನ್ನ ಹಿರಿದವಳ
ಯಾಕೋ ಏ ನಿಮ್ಮ ಬುಗ್ಲಿ
ನಿನ್ನ ನಿಮ್ಮ ಅಪ್ಪನ ಅವಸರ ಹರ್ದಲ್ಲ ಸೊಬಕಂದ್ರಲ್ಲ.
ನಿಮ್ಮಪ್ಪೇನ ಸ್ಲೋದಾಗ ಹೊಡೆದ ನಾನು.
ಏ ಡಾಕ್ಟರ್ ನನಗ ಇದು ಗಾಡಿ ಕಾಲಿಟ್ಟು ತೆಗ್ದ ನನಗ ಸೊಬಕಂದ್ರ.
ಏ ಇಲ್ಲ, ನೀನು ಸಿಂಕೊಳಗೆ ಸಿಂಕೊಳಗೆ ಪಡಕನ ಉದುರಿ ಬಿದ್ದೀನಿ ಅದಕ್ಕ.
ನಾ ಹೊಡಿಬೇಕಾದ್ರೆ ಡಾಕ್ಟರ್ ಗಾಡಿ ಕಾಲಿಟ್ಟು ಹಚ್ಚಿಗೆ ತೆಗ್ದಾನು. ಬಾ ಮುಂದೆ ಬಾ.
ಹಾ ಹೇಳು.
ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾವ್ರ ನಿಂದ ಪ್ರಶ್ನೆ.
ನನ್ನ ಪ್ರಶ್ನೆ.
ಪುಸ್ತಕ ತಗೊಂಡು ಹೊಂಟದ್ರ ಅವ ನೀ ಏನ್ ಮಾಡಕ್ಕೆ?
ಏಯ್ ಏಯ್ ಎಲ್ಲಿ
ಅದ್ರ ಊರಾಗ ಹೊಲ್ದಾಗ ಅಡಿಗೆ ಕೊಲ್ಯಾಕ ಬಂದ್ರೆ ಏನ್ ಮಾಡೋರು?
ಓಹೋ.
ಹೆಣ್ಮಕ್ಳು ಸೇಫ್ ಆಗಿರೋರಪ್ಪ.
ಹೌದು.
ಪುಸ್ತಕ ತಗೊಂಡು ಹೊತ್ತದ್ರ ಬಂದ್ರಪ್ಪ. ಈಗ ಟ್ರೈನ್ ಬರ್ಬೇಕಾದ್ರೆ ಆ ಕಡೆ ಈ ಕಡೆ ಯಾಕೆ ಗೇಟ್ ಹಾಕಿರ್ತಾರು? ಹಳೆ ಪುಪ್ಪಲಿ ಹಳೆ ಪುಪ್ಪಲಿ
ಅಲ್ಲ ಪುಪುಣ, ಅಲ್ಲ ಪುಪುಣ.
ಬಾ ಶೆಟ್ಟಿ ಹೋಗ್ಲು ಪೂರ ಅನಿಸ್ತಲ್ಲ ಹೊಳೆ ಐತೆ.
ಅಯ್ಯೋ ಹೋಗ್ಲಿ ಬಿಡು.
ನನ್ನ ಪ್ರಶ್ನೆ ಕೇಳ್ತಾರ.
ನಿನ್ನೊಂದು ಪ್ರಶ್ನೆ ಕೇಳ್ತಿ, ಕೇಳ.
ಹಾ,
ಉತ್ತರ ಕೊಡಕ್ಕೆ ನಾವಿಬ್ಬರು ರೆಡಿ ಇದು. ಪ್ರಶ್ನೆಗೆ ಉತ್ತರ ಕೊಡ್ತೀವಿ, ಕೇಳ.
ಅಕ್ಕಿ ಕಾಯಿ ಮೈಕ್ ಕೊಡು.
ಹ್ಞೂ.
ಹಾ ಹೇಳು ಮುಂಗ್ಲಿ.
ಹೇಳ. ಹಾ ಅಂತಂದ್ರ ಕಡೆ ಅಂತಂದ್ರ
ಹಾ
ನಿಮಗೇನೋ ಉತ್ತರ ಗೊತ್ತಾಯಿದ್ರ ಎಸ್ ನೋಡುವಂಗೆ ಕ್ಷಮಿಸ್ರಿ, ದಯವಿಟ್ಟು ಉತ್ತರ ಹೇಳಬೇಡ್ರಿ.
ಹಾ ಯಾರು ಹೇಳ್ಬೇಡ್ರಿ, ನಮ್ಮ ಅಕ್ಕಂಗ್ರು ಯಾರು ಹೇಳಕ್ ಹೋಗ್ಬೇಡ್ರಿ, ಗೊತ್ತಿದ್ರು ಸುಮ್ಮನೆ ಎದ್ದು ಬಿಡ್ರಿ.
ಆಯ್ತು, ಓಕೆ.
ಹಾ ಹಾ ಹೇಳು.
ಹೇಳ. ಹೊಟ್ಟಿ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ.
ಏಯ್ ಏಯ್ ಏನು ಆ ಮಗನ
ಹೊಟ್ಟಿ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ ಬಾ.
ಏಯ್ ಬಾಯ್.
ಹೊಟ್ಟೆ ಮೇಲೆ ಹೊಟ್ಟಿ ತೂತ್ ಒಂದು ಗೂಟ ಗೊತ್ತಿಲ್ಲ?
ಹಾಂ
ಬಿಸುಕಲ್ಲು ಕೆಳಗ ಮೇಲೆ ಇರ್ತೈತಿಲ್ಲ, ಅದ್ರ ತೂತ್ ಇರ್ತೈತಿಲ್ಲ, ಅದ್ರಾಗ ಯಾರ್ದು?
ಹೌದೌದು ಹೌದು. ಬೂಟ ಪರ್ಸಂದ
ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ.
ಇನ್ನೊಂದು ಪ್ರಶ್ನೆ, ನಿಮ್ಮಿಬ್ರು ಒಂದು ಪ್ರಶ್ನೆ ಕೇಳ್ತಾನ, ಇಬ್ರು ಉತ್ತರ ಹೇಳ್ರಿ.
ಹಾಂ ಕೇಳ ಕೇಳ. ಹಾಂ
ಯಾವ ಮನುಷ್ಯ ಒಂದ ಕಾಲ್ ಮೇಲೆ ನಿಂದಿರ್ತಾನ ಹೇಳ?
ಹಾಂ ಹಾಂ
ಯಾವಾಗ ಅದು?
ಯಾವ ಮನುಷ್ಯ?
ಹಾ, ಯಾವಾಗ ನಿಂದಿರ್ತಾನು?
ಹಾಂ, ಒಂದೇ ಕಾಲೇ ನಿಲ್ತಾನೆ. ಒಂಟಿಗಾಲೇ ಹಿಂಗೆ ಒಂಟಿಗಾಲೇ.
ಹಾ ಹಾ
ಅದು ಯೋಗ ಮಾಡುವಾಗ, ಯೋಗ ಯೋಗ ಮಾಡುವಾಗ.
ಹಾ ಯೋಗ ಮಾಡುವಾಗ ಈಗ ಏನೋ ಅಂದ್ರಪ್ಪ, ಏನೋ ತಪ್ಪು ಮಾಡಿದಾಗ ಅಂದ್ರೆ ಅಂದ್ರೆ ಗೋಡೆ ಜಿಗ್ದಿರ್ಬೇಕು.
ಹಾಂ ಏನಂದ್ರು?
ತಪ್ಪು ಮಾಡಿ
ಏ ಮಗನ, ಯೋಗ ಮಾಡುವಾಗ ಒಂಟಿಗಾಲಿ ನಿಲ್ತಾರು.
ಹಾ.
ಹಾಂ.
ಗೊತ್ತಿಲ್ಲ?
ಹೌದು.
ತಪ್ಪದು.
ಹಂಗ
ಚಡ್ಡಿ ಹಾಕೋ ಮುಂದೆ
ಅಲ್ಲ ಮಗನ.
ಒಂದ ಕಾಲು ನಿಂದಿರ್ಬೇಕಿಲ್ಲ.
ಹೌದೌದು.
ಹಾ.
ಏನು ಮಗನ?
ನನ್ನ ಪ್ರಶ್ನೆ, ಅವಾಗ ಅವಾಗ ಹೇಳ್ತಿರ್ತೀಯಲ್ಲ ಭೌಕ್ ಅಂತ, ಹಂಗಂದ್ರೆ ಏನು?
ಹಾ. ಹಾ. ಏ, ಹುಚ್ಚಿ ಎಬಡಿ ಬಂಕಂದ್ರೆ ಗೊತ್ತಿಲ್ಲ.
ಏಯ್ ನಿಮ್ಮ ಬಿಡ್ರಿ, ಹೇಳೋದು ಗೊತ್ತಿದ್ರ.
ಬಂಕಂತ ಹೇಳಿ. ನಿನಗೆ ಏನಾರ ಬಂಕಂತ ಉತ್ತರ ಗೋ- ಬೇ- ಬೇಕಂದ್ರೆ ಹನ್ನೊಂದು ಅಮಾಸಿ ನನಗೆ ಪಾಲಿಸು. ಹನ್ನೊಂದು ಅಮಾಸಿ ನನಗೆ ಪಾಲಿಸು. ಹಾ, ಹನ್ನೊಂದನೇ ಅಮಾಸೆಗೆ ನನ್ನ ಕಡೆ ಬರ್ಬೇಕಾದ್ರೆ ಒಂದು ಒಂಕ ಬಾಳೆಹಣ್ಣು, ತೂತು ಬಿದ್ದು ಜಂಪರ್ ಪೀಸ, ರಾತ್ರಿ ಹನ್ನೆರಡು ಬಾ, ಬಂಕ್ ಅನ್ನೋದು ಗೊತ್ತಾಕೈತಿ.
ಏ ಮಗನ, ಹೋಗ್ಲಿ ಬಿಡು ಮಗನ.
ಸರ.
ಹಾ.
ಮೊನ್ನೆ ಸಿನಿಮಾ ನೋಡಕ್ ಹೋಗಿನಿ ಸರ್.
ಸಿನಿಮಾ ನೋಡಕ?
ಹಾಂ ರೀ.
ಯಾವ್ಯಾವ ನೋಡಿದ್ವು?
ಭಾರಿ ಇತ್ತು ಸರ್.
ಯಾವ್ಯಾವ?
ಮೂರು ಸಿನಿಮಾ ನೋಡಿದೆ.
ಮೂರ?
ಹಾಂ ರೀ.
ಮೊದಲನೇ ಸಿನಿಮಾ ಯಾವುದು?
ಮೊದಲನೇ ಸಿನಿಮಾ ಹೆಸರು ಮಕ್ಕೊಂಡಾರ ಸಿಕ್ಕೊಂಡಾರ.
ಹಾಂ. ಲೇ ಮಗನ, ಅದು ಹಿಂದಿ ಸಿನಿಮಾ ಲೇ, ಮುಕಂದರ್ ಕಾ ಸಿಕಂದರ್.
ಹೌದೇನು ಸರ್?
ಹಾ.
ಇನ್ನೇನು ನೋಡಿದೆ.
ಯಾವ್ದ?
ಎರಡು ಕಾಲು ಗುಡ್ಡದ ಮೇಲೆ.
ಏ ಮಗನ, ಅದು ಎಡಕಲ ಗುಡ್ಡದ ಮೇಲೆ.
ಎರಡು ಕಾಲು ಗುಡ್ಡದ ಮೇಲೆ.
ಹಾಂ.
ಸರ್, ಇನ್ನೊಂದು ನೋಡಿದೆ.
ಯಾವ್ದ?
ಏ ಭಾರಿ ಇತ್ತು.
ಹೌದು.
ಹಾಂ.
ಏನದು ಸಿನಿಮಾ ಹೆಸರು?
ಬಗ್ಗಿ ನೋಡು ಭಗವಂತನ ಗುಡಿ.
ಏ ಮಗನ, ಯಾಕ ಭಗವಂತನ ಗುಡಿ ಹಿಂಗೆ ಶಟನ್ ನಿಂತು ನೋಡ್ರೆ ಕಾಣಂಗಿಲ್ಲ ಮಗನ ಅದು?
ನೀ ಇಲ್ಲೇ ತಪ್ಪನ ಬೀಳ್ತಿ ಮಾಸ್ತರ.
ಯಾಕ?
ಗರ್ಭಗುಡಿ ಒಳಗೆ ಒಳಗೆ ಹೋಗ್ಬೇಕಾದ್ರ ಬಗ್ಗಿ ಹೋಗ್ಯೋ ಶಟದ ಹೋಗ್ಯೋ?
ಹಾ. ಹಾ. ಏ ಗರ್ಭಗುಡಿ ಒಳಗೆ ಹೋಗ್ಬೇಕಂದ್ರೆ ಹಿಂಗೆ ಬಗ್ಗೆ ಹೋಗ್ಬೇಕಲ್ಲ.
ಹಾ, ಬಗ್ಗಿ ನೋಡು ಭಗವಂತನ ಗುಡಿ.
ಆ ಹಾ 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 ಎಂತೆಂಥ ಸಿನಿಮಾ ನೋಡಿದೀವೋ ಮಗನ, ಯಾವ ನಕ್ಷತ್ರಗಾರ ಹುಟ್ಟಿಯೋ ಮಗನ?
ನಾ ಹುಟ್ಟದಾಗ ನಕ್ಷತ್ರ ಇದ್ದಿದ್ದಿಲ್ಲ, ಅಮಾಸಿ ಇತ್ತ.
ಮತ್ತೇನತ್ತ? ಅಲ್ಲ ಮಗನ.
ಸರ್.
ಹಾ.
ನೀವು ಹಾಡ್ರಿ.
ನಾನಾ?
ಹಾಂ.
ಇವರೆಲ್ಲ ಹಾಡತ್ತಾರ ಬಿಡೆ.
ಅವ್ರ ಹಾಡ ಕೇಳಿ ಕೇಳಿ ಬೇಸರ ಆಗೈತಿ, ನಿಮ್ಮ ಬಾಯಲ್ಲಿ ಕೇಳಬೇಕು.
ಹ್ಞೂ, ಹೌದನ?
ಹ್ಞೂ.
ನಾ ಕನ್ನಡದ ಬಗ್ಗೆ ಹಾಡ್ತೀನಿ ಕೇಳ್ತಿ?
ಹಾಂ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ನಾವ್ಯಾಕೆ ಒಂದಾಗಿ ಬರಬೇಕು? ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ.
ಹ್ಞೂ.
ಮರ ಹುಡುಗರ್ನ ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ.
ಹ್ಞೂ.
ಬೇರೆ ಬೇಡ ಪಿತೃ ಪಿಲ್ಲಿಕ್ಕೆ ನಿಮ್ಮ ಅವ್ನು ಬರ್ಲಿ, ನಿಮ್ಮ ಅವನ್ ಕಲ್ಸ್ಕ. ಮಕ ನೋಡು, ಮಕ ಹಳಸಿದ ಉಪ್ಪಿಟ್ಟಾಗೈತಿ ಮಕ. ಕಣ್ಣು ಕಿಸಿ ಬೇಡ, ಕಣ್ಣು ತೆಗಿ ತೆಗದಿ ಗೋಟೆ ಗೋಟೆ ಆಡಿನ ಆಗ ಹಲ್ಲಿ ಹಲ್ಲಿ ತೆಗಿತಲ್ಲ, ಹಲ್ಲಾಗ ನಂದು ಬಳ್ಳ ಹಾಕ್ಲಿ.
ಆ ಮಗನ, ಹೋಲ್ ಬಿಡ, ಬೇರೆ ಹಾಡ್ತೀನಿ ಕೇಳ ಮಗನ. ಆಕಾಶದಿಂದ ದರಗಿಳಿದ ರಂಬೆ.
ಎಲ್ಲದ ರಂಬೆ? ತಾನವಲ್ಲಕ್ಕಿ ತಂಡ ಎಲ್ಲ ಸಿಕ್ಕೊಂಡಾಳ ಅನಕ್ಕಿ. ರಂಬೆ ಎಲ್ಲಿದ್ದೆ? ನಿಮ್ಮ ಊರು ಪುಬ್ಬಲಿ ನೀನು ಹಿಡ್ದವಳ, ನೀನು ಹಿಡಿದ
ಓಯ್, ಏನ್ ಮಾಡ್ಬೇಕು ಮಾಡಿದ್ದೆ?
ಆಯರು ಕೊಡ್ತಾನ. ಹಾ ಹಾ.
ಹೌದನ? ಬಿದೆ ಬಿದೆ ಬಾತರು ಮಲ್ಲಿ ಲವಲ್ಲಿ ಬಿದೆ.
ಕ್ಯಾ ಮತ್ತೆ ಎಲ್ ಎಸ್ ಕುಮಾರ್ ಜೋರದ ಚಪ್ಪಾಳೆ.
ತಂಡ ಮಬ್ಬ ಆದ್ರಪ್ಪ ಅವರು.
ಬಿದೆ ಬಿದೆ ಬಾತ್ರೂಮಲ್ಲಿ ಲವಲ್ಲಿ ಬಿದೆ.
ಓ ಕ್ಯಾ ಮಸ್ತ್ ಹೈ ಎಲ್ ಎಸ್ ಕುಮಾರ್, ಜೋರಾದ ಚಪ್ಪಾಳಿ. ಯಾರು ಹೊಡಿದಿಲ್ಲ ನಿಮ್ಮ ಮನೆದೇವರ ನನಗಿತ್ತು.
ಹೊಡೆದ್ರೆ ಮಗನ ಅಂತೂ ಹೊಡಿಸೇ ಬಿಟ್ಲೆ.
ಹ್ಮ್
ಬಿದೆ ಬಿದೆ ಬಾತ್ರೂಮಲ್ಲಿ ಲವಲ್ಲಿ ಬಿದೆ.
ಚಂದ ಬಿದ್ದೆ ಯಪ್ಪ, ಲವಲ್ಲಿ ಬಿದ್ದೆ. ಓಕೆ, ಬಾತ್ರೂಮ್ನ ಬಗ ಬಿದ್ದಿದ್ದಾನೆ.
ಲಾ ಮಗನ, ಇಷ್ಟೆಲ್ಲ ಮಾತಾಡ್ತಿ, ಒಂದು ಜಾನಪದ ಹಾಡ್ತಿ ಕೇಳ್ತೇನ?
ಹಾ ಓ
ಕೇಳ್ತಿ ಜಾನಪದ? ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಅಯ್ಯಯ್ಯ ಎಲ್ ಎಸ್ ಕುಮಾರ, ನೀವು ಊರ್ನ ಕೂತು ನನ್ ಬಂದ ಹೇಳ್ಬೇಕಿತ್ತಲ್ಲ.
ಯಾಕೋ ಏನ್ ಮಾಡ್ತಿದ್ದು? ಏನ್ ಮಾಡ್ತಿದ್ದೆ?
ಏನ್ ಮಾಡ್ತಿಲ್ಲ ಅಂದ್ರೆ ಕೇಳ್ತೀಯ?
ಹ್ಮ್
ಲಕ್ಷ್ಮೀ ಒಡ್ಲಿ ಕೊಡ್ತೀನಿ.
ಅಲ್ಲ ಮಗನ, ಹಾಡು, ನೀ ಹಾಡು ನೋಡೋಣ.
ನರಿ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್.
ಹಾಂ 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 ಹಾಂ. ಓ, ವಿಷ್ಣುವರ್ಧನ್ ಅಂದ ತಕ್ಷಣ ಒಂದು ನೆನಪಿಗೆ ಬಂತು. ನಾ ಹೆಂಗೆ ವಿಷ್ಣುವರ್ಧನ್ ಡೈಲಾಗ್ ಹೇಳ್ತೀನಲ್ಲ ಹಂಗೆ ಹೇಳಕ್ ಬರ್ತೈತಿ?
ಹಾ ಹಾ ಹೇಳ್ತೀನಿ.
ಹೇಳ್ತಿ.
ಹಾ
ವಿಷ್ಣುವರ್ಧನ್ ಅವರು ಅಭಿನಯ ಮಾಡಿದಂಥ ಸಿನಿಮಾ ಹೆಸರು ಕದಂಬ.
ಯಾಕಂಬ
ಲೈಟ್ ಕಂಬ ಮಗನ, ಕದಂಬ ಕದಂಬ.
ಎಲ್ಲೈತಿ? ಓಕೆ
ಈಗ ವಿಷ್ಣುವರ್ಧನ್ ಅವ್ರು ಹೆಂಗೆ ಡೈಲಾಗ್ ಹೇಳ್ಯಾರ ಹಂಗೆ ನಾ ಹೇಳ್ತನು, ನಾ ಹೇಳ್ದಂಗೆ ನೀ ಹೇಳ್ಬೇಕು.
ಓಕೆ ಓಕೆ, ನೀ ಹೇಳ್ದಾಗ ನಾ ಹೇಳ್ಬೇಕಾ?
ಹೇಳ್ತೀಯಲ್ಲ? ಎಸ್.
ಓಕೆ.
ಈ ಕೈ
ನಿಂದ
ಅದು ಗೊತ್ತೈತೆ ಮಗನ, ಡೈಲಾಗ್ ಡೈಲಾಗ್ ಹೇಳ.
ಹಾಂ ಎಡಗೈ.
ಈ ಕೈ ಏ ಮಗನ, ಅದು ಗೊತ್ತೈತೆ, ಡೈಲಾಗ್ ಹೇಳು ಮಗನ.
ಹಾಂ
ಈ ಕೈ ಕರ್ನಾಟಕದ ಆಸ್ತಿ.
ಹಾ ಈಚೆ ಕಡೆ ಮಹಾರಾಷ್ಟ್ರದನು.
ಆಹ ಮಗನ, ಹೋಗ್ಬಿಡು, ಹಾಡು ಹಾಡು.
ಹಾಂ ಹಾಂ
ವಿಷ್ಣುವರ್ಧನ್ ಅವ್ರದ್ದು ಯಾವ ಸಿನಿಮಾದ ಹಾಡ್ತಿ?
ನಾ ಬರ್ದ ಕಾದಂಬರಿ.
ಹ್ಞೂ ಏ ಮಗನ, ಅದು ವಿಷ್ಣುವರ್ಧನ್ ಅವ್ರದ್ದು ನೀ ಬರೆದ ಕಾದಂಬರಿ.
ಹಾ ನಾ ಬರ್ದ ಕಾದಂಬರಿ ಅದು.
ಹ್ಞೂ ಅಲ್ಲಲ್ಲ, ನೀ ಬರೆದ ಕಾದಂಬರಿ.
ಈ ಕಡೆ ಹೊಡ್ರಿ, ಈಗ ಹೇಳುತ್ರಿ.
ಹ್ಞೂ ನೀ ಬರೆದ ಕಾದಂಬರಿ.
ನಾನ ಬರ್ದ ಕಾದಂಬರಿ.
ಹಾಡಪ್ಪ ಹಾಡು. ಯಾಕ ಅಲ್ಲಿ ಯಾಕೆ ಹೊಂಟಿ?
ಜಿಗದಾಡ್ಬೇಕ ಹಾಡು ಹಂಗ ಐತದ, ಭಾರಿ ಐತದ.
ಹಾಂ ಹಾಂ, ಹೌದನ?
ನಾನು ನಾನು ಬರ್ತೇನೆ ಇದು.
ಹಾಂ ಹಾಡು ಹಾಡು ಹಾಡು.
ಎಲ್ಲಾರು ಕಮಿಟವ್ರು ಎಲ್ಲಾದರು ಒಟ್ಟು ಅಲ್ಲಿ ಇಲ್ಲಿ ಕುಂತ್ರ ಭಾಳ ಖುಷಿ ಆಯ್ತು.
ಅಲ್ಲಿ ಅಲ್ಲಿ ಇಲ್ಲಿ ಕೂತಾರ ತಗೋ. ಹಾಂ, ಯಾಕ?
ಮರೊಬ್ಬ ಗ್ರಾಮಕ್ಕೆ ಇಂಥ ಸ್ಟೇಜ್ ಕೊಟ್ಟಾರಲ್ಲ ನಮ್ಮ ಕರೆಸಿ ಇಂಥ ಹಾಡ.
ಹಾಂ, ಅಲ್ಲೇ ನೋಡ ಹೆಂಗೆ ಕೂತಾರ ನೋಡಲ್ಲಿ. ಬರೀ ಹುಡುಗಿಯರ ಜೋಡಿ ಮಾತು ನೋಡೋಣ ಮೀರಿ ಅನ್ನೋದು ನೋಡಿ. ಈ ಕಡೆ ಲಕ್ಷ್ಯ ಎಲ್ಲಿ ನೋಡೋದ.
ಗಂಡು ಮಕ್ಳ ಜೊತೆ ಮಾತಾಡ್ಲ, ಗಂಡು ಮಕ್ಳು ಕಡು ಬಿರ್ಸತ್ತೈತೆ ನಿನಗ. ಕುದುರೆ ಚಟ್ಟ ಬಾ ಒಳಗೆ ತೆಗಿತಾನ. ಈಗ ನೋಡು ಮುಜಿತಕ್ಕ ಹಾ, ಭಾಳ ಖುಷಿ ಆಯ್ತು.
ಹಾಂ
ನಮ್ಮ ತಂಡದ ಮಾಲೀಕರು, ನಾಯಕರು ಅವರು ಇಂಥ ಖರೀದಿ ಅವ್ರ ಟೀಮ್ನಾಗ ಅವಕಾಶ ಕೊಟ್ಟಾರು.
ಹಾಂ ಹೌದು.
ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು.
ಹಾಂ ಹಾಂ ಹಾಂ
ಲಕ್ಷ್ಮವ್ವ ಮೇರ ಹಾಡ ಸುನ ವೈಷ್ಣವಕ್ಕ ನಾನು ಹಾಡಕ್ಕಿಲ್ಲ. ಯಶೋದ ಈ ಕಡೆ ಚೇಳು ಚೇಳು. ಇವರು ಮಾಲಕರು ಎಲ್ಲದರು?
ಏ ಸೌಂಡ್ ಆಪ್ರೇಟರ್ ಸೈಯದ್ ಅಂತದಾನ ಇವ್ರ ತಮ್ಮ ಅವ.
ಹಾಂ, ಆಪ್ರೇಟ್ರ್
ಹಾಂ ಇಲ್ಲಿ ಕೂತಾನ ಹಾಂ
ಅವ್ರ ತಮ್ಮನ. ನೀ ಏನು ಮಾಡು ಬಾಬಾ, ಕೈ ಕೆಲಸ ಕೊಡು.
ಹಾಂ ಏನು ಆ ಮಗನ ಅದು ಏನದು
ಕೈ ಕೆಲಸ ಏರ್ಸೋದು ಇಳಿಸೋದು.
ಹಿಂಗೆ ಹೇಳುವ ಮಗನ, ಕೈ ಕೆಲಸದ ಅರ್ಥ ಬೇರೆ ಆಕೈತು ಆ ಮಗನ.
ನೀ ತಿಳ್ಕೊಂಡ್ರೆ ಅರ್ಥ ಬೇರೆ ಕಾವು.
ಅಲ್ಲ ಮಗನ.
ಕೈ ಕೆಲಸ ಕೊಡು ಬಾಬಾ.
ಹಾಂ
ನೀನು ಏನಾರ ಒಂದು ಕೈ ನುಸಾಕದ ಬಾಜುಕ ರಾಜು ಅನ್ನೋದನ್ನ ಅವಂಗೂ ಹೇಳು.
ಹಾಂ
ಹಾಂ, ಹಿಂಗೆ ಹಿಂಗೆ ಮಾಡ್ರಿ ನೀವು ಎರಡು ಕೈಲಿ. ಅವು ಏನು ಸರ್
ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡ್ ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಮ್ಮಲ್ಲಿ.
ನಮ್ಮ ಕಡೆ ಹೊಸ ಸಿಗ್ತಾವ. ನಿಮ್ಮ ತೂತಿನ ಏನ್ರ ಸಿಕ್ಕೊಂಡಿದ್ರೆ ಹೇಳ್ರಿ, ಒಳ ಕೈಯಾಗ ತೆಗಿತು.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರನ್ನ ಒಂದು ವ್ಯಾಪಾರ ಮಾಡ್ತಾನೆ ಗೊತ್ತೈತೇನ?
ಯಾವುದು?
ಇವತ್ತೇನು ಸೌಂಡ್ ಮಾರಕ್ಕೆ ಅದಲ್ಲ, ಮೇರಾ ಸೌಂಡ್ ಸೊಸೈಟಿ.
ಹಾಂ ಹಾಂ
ಇವ್ರ ರಾತ್ರಿ ಏನು ಕೆಲಸ ಮುಗ್ತೈತಿ, ಮುಂಜಾನೆ ಡ್ಯೂಟಿ ಬೇರೆ ಅವ್ರದ್ದು.
ಯಾವ್ದ?
ಅರೆ ಕೂದ್ಲರಿ, ಅರೆ ಪೀಡ್ಲಾರಿ, ಸೂಜಿ ಅಲ್ಲಿಗೆ ಡಬ್ರೆ ಪ್ಲಾಸ್ಟಿಕ್ ತಗಡಾರಿ. ಇಬ್ರು ಅಂತಂದ್ರೆ ಬೇರೆ ಡ್ಯೂಟಿ ಇವ್ರು.
ಹೌದಾ?
ಬಾಬಾ ಕೈ ಕೆಲಸ ಕೊಡು ಬಾಬಾ.
ಹಾಂ ಹಾಂ
ನೀ ಬಿಟ್ಟಿದ ನಾ ಬಿಟ್ಟಿದ, ನೀ ಬಿಟ್ಟಿದ ಬಿಟ್ಟಿದ.
ಏಯ್ ಎಷ್ಟೊತ್ತದು ಮೀಟುದು?
ತಿಂಡಿ ಮುರಿ ಮಠ
ಅಲ್ಲ ಮಗನ, ಇರ್ಬಾ, ನಾಳೆ ಹತ್ತು ಗಂಟೆ ಸಾಲಿ ಬಾ ಮಗನ, ಸಾಲಾಗ ಇನ್ಸ್ಪೆಕ್ಷನ್ ಐತೆ.
ಇನ್ಸ್ಪೆಕ್ಟ್ರ
ಏ ಅಲ್ಲೋ, ಸಾಲಿ ಚೆಕ್ ಮಾಡಕ್ ಬರ್ತಾರೆ.
ಯಾಕ?
ನಾ ಹೆಂಗೆ ಕಲ್ಸೀನಿ, ನೀ ಹೆಂಗೆ ಕಲ್ತಿ ಅನ್ನೋದು.
ಓ, ನೀ ಹೆಂಗೆ ಕಲ್ಸಿ ನಾ ಹೆಂಗೆ ಕಲ್ತು ಒಂದೊಂದು ಚೆಕ್ ಮಾಡಕ್ ಬರ್ತಾರ.
ಹಾಂ ಅವರು ಎಮ್ ಎ I degree.
ಮತ್ತೆ ಅವ್ರ ಕಲ್ತಾರ? ಎಮ್ ಹಾಲಿನ ಡಿಗ್ರಿ.
ಏ ಅಲ್ಲೋ ಮಗನ, ಉನ್ನತ ಪದವಿ.
ಓ, ಅಡಗಳ ಎಮ್ಗಳು ಹತ್ತಿರ್ತಾರ ಉಣ್ಣಿದು.
ಏ ಉಣ್ಣ ಅಲ್ಲೋ ಮಗನ, ಉನ್ನತ ಪದವಿ.
ಓಕೆ,
ಆ, ಮಗನ
ಎಣ್ಣೆ ಮೇಲೆ ಎಣ್ಣೆ, ಚುಮ್ನೆ ಎಣ್ಣೆ.
ಹಾಂ ನಡಿ ಮಗನ. ಓಕೆ, ಏ ಬೇಡಗಪ್ಪ ಅಂದಿ. ಓಕೆ, ಧನ್ಯವಾದಗಳು. ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.